ಉಟ ಮಾಡುವಾಗ ಈ ತಪ್ಪುಗಳನ್ನು ಮಾಡಬೇಡಿ. ಯಾವ ತಪ್ಪು ಅಂತೀರಾ? ಹೇಳ್ತೀನಿ ಬನ್ನಿ. ಊಟ ಮಾಡುವ ಸಂದರ್ಭದಲ್ಲಿ ನೀರನ್ನ ಅಥವಾ ಯಾವುದೇ ರೀತಿಯ ಜ್ಯೂಸ್ ಪದಾರ್ಥಗಳನ್ನ ಕುಡಿಬಾರ್ದು. ಯಾಕಂದ್ರೆ ಊಟ ಮಾಡುವಾಗ ನೀರನ್ನ ಕುಡಿದ್ರೆ ಅದು ನಿಮ್ಮ ಹೊಟ್ಟೆಯಲ್ಲಿರುವ ಆಮ್ಲವನ್ನ ಕಡಿಮೆ ಮಾಡುತ್ತೆ. ಇದರಿಂದ ನಿಮ್ಮ ಜಠರವು ಪ್ರೋಟೀನ್ಗಳು, ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬಿನ ಅಂಶಗಳನ್ನ ಅರಗಿಸುವಲ್ಲಿ ತನ್ನ ಪರಿಣಾಮವನ್ನ ಕಳೆದುಕೊಳ್ಳಬಹುದು. ಇದರಿಂದ ಊಟಕ್ಕಿಂತ ಹತ್ತು ನಿಮಿಷಗಳ ಮುಂಚೆ ನೀರನ್ನ ಅಥವಾ ಜ್ಯೂಸ್ ಅನ್ನ ಕುಡಿಯುವುದು ಉತ್ತಮ. ಇದರಿಂದ ನಿಮ್ಮ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಇನ್ನು ಮಾಂಸದ ಜೊತೆ ಚೀಸ್ ತಿನ್ನಬೇಡಿ. ಯಾಕಂದ್ರೆ ಚೀಸ್ ಮತ್ತು ಮಾಂಸದಲ್ಲಿ ಪ್ರೋಟೀನ್ ಅಂಶಗಳು ಹೆಚ್ಚಾಗಿರುತ್ತವೆ. ಇವೆರಡನ್ನ ಒಂದೇ ಸಮಯದಲ್ಲಿ ತಿನ್ನೋದ್ರಿಂದ ನಿಮ್ಮ ಜಠರದ ಮೇಲೆ ಹೆಚ್ಚು ಒತ್ತಡ ಬೀಳುತ್ತೆ ಮತ್ತು ಜೀರ್ಣಕ್ರಿಯೆ ಸರಿಯಾಗಿ ಆಗೋದಿಲ್ಲ. ಇದರಿಂದ ಹೊಟ್ಟೆ ನೋವಿನ ಸಮಸ್ಯೆ ಕೂಡ ಉಂಟಾಗಬಹುದು. ಬೀನ್ಸ್ ಮತ್ತು ಚೀಸ್ ಅನ್ನ ಒಟ್ಟಿಗೆ ತಿನ್ನೋದ್ರಿಂದ ನಿಮ್ಮ ಹೊಟ್ಟೆ ಉಬ್ಬುತ್ತದೆ, ನಿಮ್ಮ ಹೊಟ್ಟೆಯೊಳಗೆ ಗ್ಯಾಸ್ ಅನ್ನು ಉಂಟು ಮಾಡುತ್ತದೆ ಮತ್ತು ಇದರಿಂದ ಅಜೀರ್ಣದಂತಹ ಸಮಸ್ಯೆ ಕೂಡ ಆಗುತ್ತೆ. ಇನ್ನು ಇದು ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಹಾಳು ಮಾಡಬಹುದು. ಹಾಲು ಕುಡಿದ ಮೇಲೆ ಬಾಳೆಹಣ್ಣನ್ನ ತಿನ್ಬೇಡಿ. ಹಾಲು ಮತ್ತು ಬಾಳೆಹಣ್ಣು ಒಟ್ಟಿಗೆ ಸೇವಿಸೋದ್ರಿಂದ ನಿಮ್ಮ ಹೊಟ್ಟೆ ಉಬ್ಬುತ್ತದೆ ಮತ್ತು ಇದು ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಹಾಳು ಮಾಡುತ್ತೆ. ಊಟ ಮಾಡುವಾಗ ಹಣ್ಣುಗಳನ್ನ ಸೇವಿಸಬೇಡಿ. ಊಟ ಮಾಡುವಾಗ ಹಣ್ಣುಗಳನ್ನು ಸೇವಿಸಿದ್ರೆ ಹಣ್ಣುಗಳಲ್ಲಿರುವ ಸಕ್ಕರೆಯ ಅಂಶ ಇದರಿಂದ ನಿಮ್ಮ ಹೊಟ್ಟೆಯ ಒಳಗಡೆ ಗುದುಗುವಿಕೆಯನ್ನ ಆಗುತ್ತದೆ. ಈ ರೀತಿ ಯಾವುದು ಆರೋಗ್ಯಕ್ಕೆ ಬಹಳ ಅಪಾಯಕಾರಿ. ಆದ್ದರಿಂದ ಊಟದ ಕೆಲವು ಸಮಯದ ನಂತರ ಹಣ್ಣುಗಳನ್ನ ಸೇವಿಸಿದ್ರೆ ಉತ್ತಮ. ಇನ್ನು ಮೊಟ್ಟೆ ಹಾಗೂ ಬಟಾಣಿಯನ್ನ ಒಟ್ಟಿಗೆ ಸೇವಿಸಬೇಡಿ. ಯಾಕಂದ್ರೆ ಮೊಟ್ಟೆ ಹಾಗೂ ಬಟಾಣಿಯಲ್ಲಿ ಪ್ರೋಟೀನ್ಗಳು ಬಹಳ ಹೆಚ್ಚಾಗಿರುತ್ತವೆ. ಎರಡನ್ನ ಒಟ್ಟಾಗಿ ತಿಂದ್ರೆ ಜೀರ್ಣಾಂಗ ವ್ಯವಸ್ಥೆ ಹಾಳಾಗುತ್ತೆ ಮತ್ತು ಇವೆರಡನ್ನ ಬಹಳ ಬೇಗ ಜೀರ್ಣಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದ್ರಿಂದ ಮೊಟ್ಟೆ ಹಾಗೂ ಬಟಾಣಿಯನ್ನ ಒಂದೇ ಸಮಯದಲ್ಲಿ ಸೇವಿಸಬೇಡಿ. ಪಾಸ್ತಾ ಜೊತೆ ಟೊಮೆಟೊ ಹಣ್ಣನ್ನ ತಿನ್ಬೇಡಿ. ಪಾಸ್ತಾ ಹಾಗೂ ಟೊಮೆಟೊ ಇವೆರಡನ್ನ ಒಟ್ಟಾಗಿ ಸೇರಿಸಿದ್ರೆ ಟೊಮೆಟೊ ಹಣ್ಣು ನಮ್ಮ ದೇಹದಲ್ಲಿರುವ ಕಿಣ್ವವನ್ನ ಹಾಳು ಮಾಡುತ್ತೆ ಅಥವಾ ದುರ್ಬಲಗೊಳಿಸುತ್ತದೆ. ಇದು ನಿಮ್ಮ ಜಠರವನ್ನು ಹಾಳು ಮಾಡುವ ಸಾಧ್ಯತೆಗಳಿರುತ್ತವೆ. ಇದರಿಂದ ನಿಮ್ಮ ಜೀರ್ಣಕ್ರಿಯೆ ಅಥವಾ ಜೀರ್ಣಾಂಗ ವ್ಯವಸ್ಥೆ ಹಾಳಾಗಬಹುದು. ನೀವು ಆಹಾರವನ್ನು ಸೇವಿಸುವಾಗ ಯಾವುದೇ ಸಂಯೋಜನೆಯ ಆಹಾರವನ್ನು ಸೇವಿಸಬಾರದು. ಇದರಿಂದ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ ಮತ್ತು ಜೀರ್ಣಕ್ರಿಯೆ ಚೆನ್ನಾಗಿ ನಡೆಯುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.